ಲೇಡೀಸ್ ಅಂಡ್ ಜೆಂಟಲ್ಮೆನ್, ದಯವಿಟ್ಟು ಗಮನ ಕೊಡಿ. ವಾಣಿಜ್ಯ ವಾಹನಗಳ ಜಗತ್ತನ್ನು ಶಾಶ್ವತವಾಗಿ ಬದಲಾಯಿಸಲು ಬಂದಿದೆ ವಿಶ್ವದ ಮೊದಲ one ton mini truck commercial E V. ಕೇವಲ ಐದು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷಗಳಿಂದ ಆರಂಭ. ಟರ್ಬೋ ಇವಿ ಒನ್ ತೌಸಂಡ್ ಪೂರ್ಣ ಒಂದು ಟನ್ನಷ್ಟು ಪೇಲೋಡ್ ಸಾಮರ್ಥ್ಯವನ್ನು ನೀಡುತ್ತದೆ. ಒಮ್ಮೆ ಫುಲ್ ಚಾರ್ಜ್ ಮಾಡಿ ಮತ್ತು ಅನೇಕ ವಿತರಣೆಗಳಿಗಾಗಿ ಹೊರಡಿ, ಏಕೆಂದರೆ ಟರ್ಬೋ ಇವಿ ಒನ್ ತೌಸಂಡ್ ದಿನವಿಡೀ ಚಲಿಸುತ್ತದೆ. ಆದ್ದರಿಂದ ವ್ಯಾಪಾರದಲ್ಲಿ ಲಾಭ ವಿಪರೀತವಾಗುತ್ತದೆ. ಟರ್ಬೋ ಇವಿ ಎಷ್ಟು ಶಕ್ತಿಶಾಲಿಯಾಗಿದೆ ಎಂದರೆ ಅದು ಒಂದು ಬಾರಿಗೆ ಭಾರದಿಂದ ಭಾರವಾದ ಲೋಡ್ ಅನ್ನು ಎಳೆಯಬಹುದು. ಬಿಸಿಲಿರಲಿ ಅಥವಾ ಮಳೆ ಇರಲಿ, ಸಮತಟ್ಟಾದ ರಸ್ತೆಗಳಿರಲಿ ಅಥವಾ ಕಡಿದಾದ ಏರಿಕೆಗಳಿರಲಿ, ಟರ್ಬೋ ಇವಿ ಒನ್ ತೌಸಂಡ್ ಪ್ರತಿ ಸ್ಥಿತಿಯಲ್ಲೂ ಉತ್ತಮ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ಟರ್ಬೋ ಇವಿ ಒನ್ ತೌಸಂಡ್ ನ ಉತ್ತಮ ದರ್ಜೆಯ ಸಾಮರ್ಥ್ಯ ಮತ್ತು ಹಿಲ್ ಅಸಿಸ್ಟ್ ನೊಂದಿಗೆ ಇಳಿಜಾರಿನಲ್ಲಿ ನಿಲ್ಲುವುದು ಮತ್ತು ಮತ್ತೆ ಚಲಿಸುವುದು ಸಂಪೂರ್ಣವಾಗಿ ಸುಲಭವಾಗುತ್ತದೆ. ಎರಡು ಡ್ರೈವ್ ಮೋಡ್ಗಳೊಂದಿಗೆ ಬರುತ್ತದೆ. ದೈನಂದಿನ ಪ್ರಯಾಣಕ್ಕಾಗಿ ಸಮತೋಲಿತ ಕಾರ್ಯಕ್ಷಮತೆಯೊಂದಿಗೆ ರೇಂಜ್ ಮೋಡ್ ಮತ್ತು ಯಾವಾಗ ಹೆಚ್ಚುವರಿ ಶಕ್ತಿ ಬೇಕಾಗುತ್ತದೆಯೋ ಆಗ ಥಂಡರ್ ಮೋಡ್, ಅದು ಶಕ್ತಿಶಾಲಿ ಕಿಕ್ ಅನ್ನು ನೀಡುತ್ತದೆ. ಇದರಿಂದ ಗುರಿ ನಿಮ್ಮ ಬಳಿಗೆ ಬರುತ್ತದೆ. Turbo E V one thousand loading ಬೇಗಳ ಆಯ್ಕೆಗಳೊಂದಿಗೆ ಬರುತ್ತದೆ. ಏಳು ಪಾಯಿಂಟ್ ಆರು ಅಡಿಗಳಿಂದ ಎಂಟು ಪಾಯಿಂಟ್ ಮೂರು ಅಡಿಗಳವರೆಗೆ. ಹಾಲಿನ ಟ್ರೇಗಳಿರಲಿ, ತರಕಾರಿ ಪೆಟ್ಟಿಗೆಗಳಿರಲಿ, ನೀರಿನ ಬಾಟ್ಲಿಗಳಿರಲಿ ಅಥವಾ ಎಲ್ಪಿಜಿ ಸಿಲಿಂಡರ್ಗಳಿರಲಿ, ಇದು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ. ಇದರಲ್ಲಿ ಕಂಪನಿ ಫಿಟ್ಟೆಡ್ ಲೋಡ್ ಬಾಡಿಗಳು ಸಹ ಲಭ್ಯವಿದೆ. Delivery van, high deck, pickup ಮತ್ತು ಫ್ಲಾಟ್ ಬೆಡ್, ಇದು ಪ್ರತಿ ವ್ಯವಹಾರದ ಅಗತ್ಯಕ್ಕೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತದೆ. ಟರ್ಬೋ ಇವಿ ಒನ್ ತೌಸಂಡ್ ರ ಕ್ಯಾಬಿನ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿರುವ zero point eight millimetre metal sheet ನಿಂದ ಮಾಡಲ್ಪಟ್ಟಿದೆ. ಇದು ಹೆಚ್ಚುವರಿ ಬಾಳಿಕೆಯನ್ನು ನೀಡುತ್ತದೆ ಮತ್ತು ಸುರಕ್ಷತೆಯ ವಿಷಯದಲ್ಲಿ ಸಹ ಇದು ಅತ್ಯುತ್ತಮವಾಗಿದೆ. ಇದರ ಸುಧಾರಿತ Arc Reactor two hundred liquid cooled battery pack ಬ್ಯಾಟರಿಯ ತಾಪಮಾನವನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಇದರಿಂದ ನಿಮಗೆ ಅತ್ಯುತ್ತಮ ಕಾರ್ಯಕ್ಷಮತೆ ಮತ್ತೆ ಬ್ಯಾಟರಿ ಲೈಫ್ ಸಿಗುತ್ತದೆ. ಇದರಲ್ಲಿ ಟೂ ಪಾಯಿಂಟ್ ಫೈವ್ ಮಿಲಿಮೀಟರ್ನ ಎರಡು ಚುಕ್ಕೆ ಐದು ಮಿಲಿಮೀಟರ್ನ ಗಟ್ಟಿಮುಟ್ಟಾದ ಲ್ಯಾಡರ್ ಫ್ರೇಮ್ ಚಾಸಿಸ್ ಇದೆ. ಇದು ಅತ್ಯುತ್ತಮ ಬಾಳಿಕೆಯನ್ನು ನೀಡುತ್ತದೆ. ಪೇಲೋಡ್ ಒಂದು ಟನ್ಗಿಂತ ಹೆಚ್ಚು ಇದ್ದರೂ ಸಹ ಇದರೊಂದಿಗೆ ಇದರ ಸುಧಾರಿತ ಸಸ್ಪೆನ್ಷನ್ ಸಿಸ್ಟಮ್ ಹೆಚ್ಚುವರಿ ಆರಾಮ್ ಮತ್ತು ಸ್ಥಿರತೆಯನ್ನು ನೀಡುತ್ತದೆ, ರಸ್ತೆ ಸಮತಟ್ಟಾಗಿರಲಿ ಅಥವಾ ಅಸಮವಾಗಿರಲಿ. ಇದರ ಹೆಚ್ಚುವರಿ ದೊಡ್ಡ ಕ್ಯಾಬಿನ್ನೊಂದಿಗೆ ಹೆಚ್ಚುವರಿ ಅಗಲವಾದ ವಿಂಡ್ ಶೀಲ್ಡ್ ಇದೆ. ಇದು ಸಂಪೂರ್ಣ ಸ್ಪಷ್ಟತೆಯನ್ನು ನೀಡುತ್ತದೆ, ದೃಷ್ಟಿ ಸ್ಪಷ್ಟತೆ. ಕ್ಯಾಬಿನ್ನೊಳಗಿನ ಹೆಚ್ಚುವರಿ ಸ್ಥಳವು ಚಾಲಕರಿಗೆ ಹೆಚ್ಚುವರಿ ಶಾಂತಿಯನ್ನು ನೀಡುತ್ತದೆ. ಲೋಡಿಂಗ್ ಅನ್ಲೋಡಿಂಗ್ ನಡುವೆ ವಿರಾಮ ತೆಗೆದುಕೊಳ್ಳಬೇಕಾಗಿರಲಿ. ಇದರೊಂದಿಗೆ ಇದರಲ್ಲಿ ಎಲೆಕ್ಟ್ರಿಕ್ ಪವರ್ ಸ್ಟೀರಿಂಗ್ ಇದೆ. ಇದು ಈ ವಿಭಾಗದಲ್ಲಿ ಬೇರೆ ಯಾರ ಬಳಿಯೂ ಇಲ್ಲ. ಇದರರ್ಥ ಚಾಲಕರಿಗೆ ಆಯಾಸ ಕಡಿಮೆ ಮತ್ತು ಆರಾಮ್ ಯಾವಾಗಲೂ ಹೆಚ್ಚು. ಈಗ ಚಾರ್ಜಿಂಗ್ ಕೂಡ ಸರಳ ಮತ್ತು ಸೂಪರ್ ಫಾಸ್ಟ್ ಆಗಿದೆ. C C S two enabled fast charging ನೊಂದಿಗೆ ಟರ್ಬೋ ಇವಿ ಒಂದು ಸಾವಿರ ಕೇವಲ ನಲವತ್ತೈದು ನಿಮಿಷಗಳಲ್ಲಿ ಸೊನ್ನೆಯಿಂದ ಶೇಕಡ ಎಂಬತ್ತರಷ್ಟು ಸಿದ್ಧವಾಗುತ್ತದೆ ಮತ್ತು ಕೇವಲ ಹದಿನೈದು ನಿಮಿಷಗಳಲ್ಲಿ ಐವತ್ತು ಕಿಲೋಮೀಟರ್ನಷ್ಟು ಪ್ರಯಾಣ ಮಾಡಬಲ್ಲದ್ದು. ಟರ್ಬೋ ಇವಿ ಒನ್ ತೌಸಂಡ್ ನ ಸ್ಮಾರ್ಟ್ ವೈಶಿಷ್ಟ್ಯಗಳು ರಿಯಲ್ ಟೈಮ್ ಎಚ್ಚರಿಕೆಗಳು ಮತ್ತು ಎಚ್ಚರಿಕೆಗಳನ್ನು ನೀಡುತ್ತವೆ. ಇದರಿಂದ ಚಾಲಕರಿಗೆ ತಕ್ಷಣದ ದಕ್ಷತೆಯ ಪ್ರತಿಕ್ರಿಯೆ ಸಿಗುತ್ತದೆ ಮತ್ತು ಸುರಕ್ಷತೆಗಾಗಿ anti theft system, real time tracking ಮತ್ತು ರಿಮೋಟ್ ವಾಹನ ನಿಯಂತ್ರಣ, ಫ್ಲೀಟ್ ಮಾಲೀಕರಿಗೆ ಸಂಪೂರ್ಣ ಟ್ರಿಪ್ ವಿವರಗಳು ಸಿಗುತ್ತವೆ. ಇದು ಪ್ರತಿ ಪ್ರಯಾಣವನ್ನು ಹೆಚ್ಚು ಸುರಕ್ಷಿತ ಮತ್ತು ಪ್ರತಿ ವ್ಯವಹಾರವನ್ನು ಹೆಚ್ಚು ದಕ್ಷವಾಗಿಸುತ್ತದೆ. ಟರ್ಬೋ ಇವಿ ಒನ್ ತೌಸಂಡ್ ನೊಂದಿಗೆ ಪ್ಯಾನ್ ಇಂಡಿಯಾ ಸೇವಾ ಕವರೇಜ್ ಇದೆ. ಇಪ್ಪತ್ತು ನಾಲ್ಕು ಗಂಟೆ ವಾರಕ್ಕೆ ಏಳು ದಿನ ಸಹಾಯವಾಣಿ ಮತ್ತು ರಸ್ತೆ ಬದಿಯ ನೆರವು, ಉದ್ಯಮದಲ್ಲಿ ಮುಂಚೂಣಿಯಲ್ಲಿರುವ ವಾರಂಟಿ ಒಂದು ಪಾಯಿಂಟ್ ಐದು ಲಕ್ಷ ಕಿಲೋಮೀಟರ್ ವರೆಗೆ. ಇದರೊಂದಿಗೆ ಆಯಿಲರ್ ಪ್ರೈಮ್ ಎಎಂಸಿ ನೊಂದಿಗೆ ವಿಸ್ತೃತ ವಾರಂಟಿ, ರಿಯಾಯಿತಿ ಸೇವೆ, ಪಿಕಪ್ ಮತ್ತು ಡ್ರಾಪ್ ಇತ್ಯಾದಿ ಅನೇಕ ಪ್ರಯೋಜನಗಳು ಸಿಗುತ್ತವೆ. ಮತ್ತು ಕೇವಲ ಇಷ್ಟೇ ಅಲ್ಲ, ಇದು ಮೂರು ಶಕ್ತಿಶಾಲಿ ರೂಪಾಂತರಗಳಲ್ಲಿ ಬರುತ್ತದೆ. ಈಗ ಬ್ಲಾಕ್ ಬಸ್ಟರ್ ಟರ್ಬೋ ಇವಿ ಒಂದು ಸಾವಿರ ಜೊತೆಗೆ ಆದಾಯ ಹೆಚ್ಚು, ಖರ್ಚು ಕಡಿಮೆ ಮತ್ತು ವ್ಯಾಪಾರ ಉತ್ತಮವಾಗಿ ನಡೆಯುತ್ತದೆ.